ಹೆಲೋ ಫ್ರೆಂಡ್ಸ್, ನಾನು ರೇಖಿ ಗ್ರ್ಯಾಂಡ್ ಮಾಸ್ಟರ್ ಅಶ್ವಿನಿ ಪ್ರಕಾಶ್. ಪಂಚಭೂತಗಳ ಬಗ್ಗೆ ಮಾತಾಡ್ತಾ ಇದ್ದೆ. ಪಂಚಭೂತಗಳು ನಮ್ಮ ದೇಹವನ್ನು, ನಮ್ಮ ಇಡೀ ಪ್ರಪಂಚವನ್ನು ಪಂಚಮಹಾಭೂತಗಳೇ ಆಳ್ತಾ ಇರೋದು. ಯಾವ್ಯಾವುದು ಅಂದರೆ ಅಗ್ನಿ, ಆಕಾಶ, ವಾಯು, ಭೂಮಿ ಮತ್ತು ಜಲತತ್ವ. ಇದು ನಮ್ಮ ಕೈಗಳಲ್ಲಿ ಕೂಡ ಪ್ರತಿನಿಧಿಸುತ್ತೆ ಇದರ ಐದು ತತ್ವಗಳು. ಯಾವ್ಯಾವ ಐದು ತತ್ವಗಳು? ನಮ್ಮ ಹೆಬ್ಬೆರಳು ಅಗ್ನಿ ತತ್ವವನ್ನು ಪ್ರತಿನಿಧಿಸುತ್ತೆ, ಇದು ಮಣಿಪುರ ಚಕ್ರವನ್ನು ಪ್ರತಿನಿಧಿಸುತ್ತೆ. ಹಾಗೆಯೇ ತೋರ್ಬೆರಳು ನಮ್ಮ ವಾಯು ತತ್ವವನ್ನು ಪ್ರತಿನಿಧಿಸುತ್ತೆ, ಇದು ಅನಾಹತ ಚಕ್ರವನ್ನು ಪ್ರತಿನಿಧಿಸುತ್ತೆ. ಮಧ್ಯದ ಬೆರಳು ಆಕಾಶ ತತ್ವವನ್ನು ಪ್ರತಿನಿಧಿಸುತ್ತೆ, ಇದು ವಿಶುದ್ಧ ಚಕ್ರವನ್ನು ಪ್ರತಿನಿಧಿಸುತ್ತೆ. ನಾಲ್ಕನೇ ಉಂಗುರದ ಬೆರಳು ನಮ್ಮ ಭೂತತ್ವವನ್ನು ಪ್ರತಿನಿಧಿಸುತ್ತೆ, ಇದು ನಮ್ಮ ಮೂಲಾಧಾರ ಚಕ್ರವನ್ನು ಪ್ರತಿನಿಧಿಸುತ್ತೆ ಚಕ್ರಗಳಲ್ಲಿ. ಹಾಗೆ ಐದನೇದು ಜಲತತ್ವವನ್ನು ಕಿರುಬೆರಳು ಜಲತತ್ವವನ್ನು ಪ್ರತಿನಿಧಿಸುತ್ತೆ, ಇದು ನಮ್ಮ ಸ್ವಾಧಿಷ್ಠಾನ ಚಕ್ರವನ್ನು ಚಕ್ರಗಳಲ್ಲಿ ಪ್ರತಿನಿಧಿಸುತ್ತೆ. ನಮ್ಮ ಐದು ಚಕ್ರಗಳು ಐದು ತತ್ವಗಳನ್ನು ಹೊಂದಿದೆ. ಮೂಲಾಧಾರ ಚಕ್ರ ಭೂತತ್ವ, ಸ್ವಾಧಿಷ್ಠಾನ ಚಕ್ರ ಜಲತತ್ವ, ಮೂಲಾಧಾರ ಭೂತತ್ವ, ಸ್ವಾಧಿಷ್ಠಾನ ಜಲತತ್ವ, ಮಣಿಪುರ ಅಗ್ನಿತತ್ವ, ಅನಾಹತ ವಾಯುತತ್ವ, ಹಾಗೆ ಮಧ್ಯದ ಬೆರಳು ವಿಶುದ್ಧ ಚಕ್ರವನ್ನು ಆಕಾಶ ತತ್ವವನ್ನು ಹೋಲುತ್ತೆ. ಹಾಗೆ ಮೇಲಿನ ಎರಡು ಚಕ್ರಗಳು ಆಧ್ಯಾತ್ಮಿಕವಾಗಿರ್ತವೆ. ಸೊ ಈ ಚಕ್ರಗಳಲ್ಲಿ ಇಂಬ್ಯಾಲೆನ್ಸ್ ಆದಾಗ, ನಮ್ಮ ದೇಹದಲ್ಲಿ ಏನಾದರೂ ಇಂಬ್ಯಾಲೆನ್ಸ್ ಆದಾಗ, ವಾತಪಿತ್ತ ಕಫಗಳಲ್ಲಿ ಇಂಬ್ಯಾಲೆನ್ಸ್ ಆದಾಗ ಮುದ್ರೆಗಳನ್ನು ಉಪಯೋಗಿಸಿ ನಮ್ಮ ದೇಹವನ್ನು ನಾವು ಸರಿ ಮಾಡ್ಕೊಳ್ಬೋದು. ಈಗ ನನಗೆ ವಾಯುತತ್ವವನ್ನು ಜಾಸ್ತಿ ಮಾಡಬೇಕು ಅಂದರೆ ಚಿನ್ಮುದ್ರೆಯನ್ನು ಹಿಡಿದು ಆಕಾಶಮುಖವಾಗಿ ಹಿಡ್ಕೊಳ್ಳುವಂಥದ್ದು. ಎರಡು ಕೈಗಳಲ್ಲಿ ಮಾಡಬೇಕು. ನಾನು ಒಂದು ಕೈಯಲ್ಲಿ ಮೊಬೈಲ್ ಇಟ್ಕೊಂಡಿದ್ದೀನಿ, ಆ ಕೈಗೆ ಆ ಕಾರಣ ಒಂದೇ ಕೈಯಲ್ಲಿ ಇದು ಮಾಡ್ತಾಯಿದ್ದೀನಿ. ಆಕಾಶದ ಕಡೆ ತೊಡೆ ಮೇಲೆ ಇಟ್ಕೊಂಡು ನಾವು ಅದನ್ನು ಒಂದು ಅರ್ಧ ಗಂಟೆ ಮಾಡುವಂಥದ್ದು. ಇದು ಭೂತತ್ವವನ್ನು ಜಾಸ್ತಿ ಮಾಡಬೇಕು, ಆಗ ನಿಮ್ಮ ನಾಲ್ಕನೇ ಉಂಗುರದ ಬೆರಳು. ಜಲತತ್ವವನ್ನು ಜಾಸ್ತಿ ಮಾಡಬೇಕು, ಈ ಥರ. ವಾಯು ತತ್ವವನ್ನು ಕಡಿಮೆ ಮಾಡಬೇಕು. ಯಾರಿಗೆ ಜಠರದಲ್ಲಿ ಸಮಸ್ಯೆ ಇದೆ, ವಾಯುವಿನ ವಿಕಾರಗಳಿದೆ, ಅವರು ಇದನ್ನು ಈ ಥರ ಪ್ರೆಸ್ ಮಾಡಿದ್ರೆ ವಾಯುತತ್ವ ರಿಲೀಸ್ ಆಗಿ ಹೋಗುತ್ತೆ. ಈ ಥರ ನಮ್ಮ ಮುದ್ರಾ ವಿಜ್ಞಾನವು ನಮ್ಮ ದೇಹವನ್ನು ವಿವಿಧ ತೊಂದರೆಗಳಿಂದ ತುಂಬ ಈಸಿಯಾಗಿ ನಮ್ಮನ್ನು ಉಳಿಸೋದಕ್ಕೆ ಹೆಲ್ಪ್ ಮಾಡುತ್ತೆ. ಇದರಲ್ಲಿ ಮುಂದಿನ ದಿನಗಳಲ್ಲಿ ನಾನು ಬೇರೆ ಬೇರೆ ಮುದ್ರೆಗಳನ್ನು ನಿಮಗೆ ಈ ಒಂದು ಸಂಚಿಕೆಯಲ್ಲಿ, ಶೃಂಖಲೆಯಲ್ಲಿ ಕೊಡ್ತಾ ಹೋಗ್ತೀನಿ. ಮನೇಲಿ ಕೂತ್ಕೊಂಡು ಒಂದು ಅರ್ಧ ಗಂಟೆ ಒಂದು ಮುದ್ರೆಯನ್ನು ಪ್ರಾಕ್ಟೀಸ್ ಮಾಡಿ, ಮಿನಿಮಮ್ ಒಂದು 15ರಿಂದ 21 ದಿನ ಬಿಡದೆ ಮಾಡಿದ್ದೆ ಆದಲ್ಲಿ ನಿಮಗೆ ನಿಮ್ಮ ದೇಹದ ತುಂಬ ಕಾಯಿಲೆಗಳು ಅಥವಾ ತುಂಬ ವಿಷಯಗಳು ಗೊತ್ತಿಲ್ಲದಂಗೆ ಆಟೋಮೆಟಿಕ್ಕಾಗಿ ಕ್ಲಿಯರ್ ಆಗೋದನ್ನು ನೀವು ನೋಡ್ತೀರಾ. Thank you.